ಮಾಡ್ತೀರಾ? ಕಲಿಕೆಗೆ ಒತ್ತು ಕೊಡಿ. ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟಿಗೆ 5,000 ಸೆಪ್ರೇಟ್ ಕ್ಯಾಟಗರಿ ಮಾಡಿದ್ವಿ. ಅದು ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರೋ ರಿಯಲಿ 80% ನಮಗೆ ಕೊಟ್ಟಿರೋದು. ಆದಷ್ಟು ಬೇಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇದು ಬಂದರೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆದ ತಕ್ಷಣ ಅದು ಇದು ಮಾಡಿಬಿಡ್ತೀವಿ, ಅದಕ್ಕೆ ಇನ್ವೆಸ್ಟ್ ಮಾಡಿ.
ಅದು ಸರ್, ಒಂದು ನಿಮಿಷ. ಅಲ್ಲಿ ಬಹಳ ವರ್ಷದಿಂದ ಅದು ಹಂಗೆ ಪೆಂಡಿಂಗ್ ಇದೆ.
ಇಲ್ಲ ಇಲ್ಲ ಬಾಲ, ಇಲ್ಲ ಇಲ್ಲ, ಒಂದು ನಿಮಿಷ, ನನ್ನ ಹತ್ರ ಇದೆ.
ಅಲ್ಲ, ಅಂಕಿಅಂಶ ಹೇಳ್ತೇನೆ ನಿಮ್ಗೆ, ಪ್ರಕಾಶ್
ಮೊನ್ನೆ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಅಲ್ಲಿ ಟೋಟಲ್ ಏನಿದೆ ಅದರಲ್ಲಿ 80% ಫಿಲಪ್ ಮಾಡಿ ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ. ಅದು ಮುಂಚೆದು ಗೊತ್ತಿಲ್ಲ ಗೌಡ್ರೆ ನನಗೆ. ನಾನು I don't to talk about it, but ನನಗೆ ಸ್ಯಾಂಕ್ಷನ್ ಆಗಿದೆ, ಫೈನಾನ್ಸು ಕ್ಲಿಯರೆನ್ಸು ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಬಂದ ತಕ್ಷಣ, ಯಾಕಂದ್ರೆ we have to help there. ಈಗ ನಮ್ಮ ರೆಗ್ಯುಲರ್ಗಿಂತ ಅವ್ರು ಜಾಸ್ತಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಇನ್ಫ್ರಾಸ್ಟ್ರಕ್ಚರಿಗೆ, ಪ್ಲಸ್ ಕಲಿಕೆಗೂ ಕೊಡ್ತಾ ಇದ್ದಾರೆ, ಗೆಸ್ಟ್ ಟೀಚರ್ಸಿಗೂ ಕೊಡ್ತಾ ಇದ್ದಾರೆ, LKG UKGಯಲ್ಲಿ ಎಲ್ಲೆಲ್ಲಿ ಕನ್ವರ್ಟ್ ಮಾಡ್ತಾರೆ ಅಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಅವರಿಗೆ ಮೈನ್ ಸ್ಟ್ರೀಮಿಗೆ ಬಂದ್ಬಿಡ್ತಾರೆ. ಬಟ್ ಜೊತೆಗೆ ನಾನು ಇಡೀ ಸ್ಟೇಟ್ನು ತಗೊಳ್ಬೇಕಲ್ಲ, ಅದನ್ನು ಕೂಡ ನಾವು ಮಾಡ್ತಾ ಇದೀವಿ. ನನ್ನ ಕಡೆಯಿಂದ ರಿಕ್ರೂಟ್ಮೆಂಟು ಅನುದಾನಿತ, ಅನುದಾನಿತ ರಹಿತ, ಅನುದಾನಿತ ಮತ್ತು ಸರ್ಕಾರದ ಎರಡು ಮಿಕ್ಸ್ ಮಾಡಿದರೆ almost about, you will be shocked, I think about 18,000 to 19,000 category ಬಂದ ತಕ್ಷಣ ಇದು ಜಸ್ಟಿಸ್ ಮೋಹನ್ ದಾಸ್, ನಾಗಮೋಹನ್ ದಾಸ್ ಅವ್ರದ್ದು 19,000 ರಿಕ್ರೂಟ್ಮೆಂಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, it was a big game changer, ಭಾಳ ದೊಡ್ಡ game changer.
Teaching post, teachers post.
Only teachers post and ಅದರೊಳಗೆ ಫಿಸಿಕಲ್ ಟೀಚರ್ಸು ಮತ್ತು ಕೆಲವು ಸ್ಪೆಷಲ್ ಕ್ಯಾಟಗರಿನೂ ತಗೊಳ್ತೀವಿ. ಅದು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಇನ್ನೊಂದು ದಿವಸ ಅದನ್ನು ಬ್ರೀಫಿಂಗ್ ತಗೊಳ್ತೀನಿ ಅದು.
ಯಾದಗಿರಿ 3 ಸ್ಥಾನ ಮೇಲೆ
ಇಲ್ಲ ಇಲ್ಲ, see, let us not, let us see, fight ಮಾಡ್ಬೇಕಾದ್ರೆ ಮೇಲೆ ತಳಗಡೆ ಬರ್ತಾ ಇದೆ. ಯಾವುದೋ ಒಂದು ಇಂಪ್ರೂವ್ ಆಗಿದೆ, ಇಂಪ್ರೂವ್.